ಹೊಸಕೋಟೆ ತಾಲೂಕಿನ ತಿರುಮಲಶೆಟ್ಟಿಹಳ್ಳಿ ಕ್ರಾಸ್ ಬಳಿ ಇರುವ ವಿದ್ಯಾವನ ಪಿಯುಸಿ ಹಾಗೂ ಡಿಗ್ರಿ ಕಾಲೇಜಿನಲ್ಲಿ ಪ್ರಥಮ ವರ್ಷದ ಪಿಯುಸಿ ಮಕ್ಕಳ ಸ್ವಾಗತ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ನಾಡಗೀತೆಯೊಂದಿಗೆ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ನಿವೃತ್ತ ಜಿಲ್ಲಾ ಉಪನಿರ್ದೇಶಕರಾದ ರಾಮಕೃಷ್ಣ ಅವರು ಮಾತನಾಡಿ, ವಿದ್ಯೆ ಎಂಬುದು ಕದಿಯಲಾಗದ ವಸ್ತು, ಆದರೆ ಅದರ ಜೊತೆಗೆ ವಿನಯ, ವಿವೇಕತೆ ಹಾಗೂ ಸಂಸ್ಕಾರಗಳನ್ನು ಕಲಿಯಬೇಕು. ಅದೇ ಮನುಷ್ಯನ ನಿಜವಾದ ವಿದ್ಯಾಭ್ಯಾಸ ಎಂದರು.
ವಿದ್ಯೆ ಅನ್ನೋದು ಯಾರ ಒಬ್ಬರ ಸತ್ತು ಅಲ್ಲ. ಯಾರು ಸಾಧನೆ ಮಾಡ್ತಾರೆ, ಸಾಧಿಸ್ತಾರೆ, ಆ ಸಾಧಕರ ಆಸ್ತಿ ಅದು ಕದಿಲಾರದ ಸಂಪತ್ತು ಅಂತ. ನಿಜವಾಗ್ಲೂ ಸಹ ಅದು ಎಷ್ಟು ಅರ್ಥಗರ್ಭಿತ ಅನ್ನೋದನ್ನ ತಮ್ಮ ವಿವೇಚನೆಗೆ ಬಿಟ್ಟಂತ ವಿಷಯ. ಏಕೆಂದರೆ ಓದೋದು, ಬರೆಯುವುದು, ಕಲಿಯುವುದು ವಿದ್ಯಾಭ್ಯಾಸ ಅಲ್ಲ. ಅದರ ಜೊತೆಯಲ್ಲಿ ಜೀವನದಲ್ಲಿ ವಿನಯತೆ, ವಿವೇಕತೆ, ಸಂಸ್ಕಾರ ಇದೆಯಲ್ಲ, ಇವುಗಳನ್ನು ವಿದ್ಯೆ ಜೊತೆ ಸೇರಿಸ್ಕೊಂಡು ವ್ಯಕ್ತಿತ್ವನ ನಿರೂಪಿಸ್ಕೊಂಡ್ರೆ ಅದೇ ನಿಜವಾದ ವಿದ್ಯಾಭ್ಯಾಸ. ತಾವು ಕೇಳಿರ್ತೀರಿ, ಬಹಳಷ್ಟು ಜನ PhD holder ಆಗಿ ಹೀಗೆ ಅಂತ ವಿದ್ಯಾಭ್ಯಾಸ ಕಲ್ತಿರ್ತಾರೆ, ಒಂದಿಷ್ಟು ಸಂಸ್ಕಾರ ಇರಲ್ಲ. ಬಹಳಷ್ಟು ಜನ ತುಂಬಾ ಚೆನ್ನಾಗಿ ವಾಗ್ಮಿಗಳು ಮಾತಾಡ್ತಾರೆ, ಸಾಮಾಜಿಕ ಬದ್ಧತೆ ಇರುತ್ತೆ, ಆದ್ರೆ ವಿದ್ಯಾಭ್ಯಾಸ ಇರಲ್ಲ. ಆದ್ರೆ ತಾವು ಈ ಎರಡೂನು ಪಡೆದುಕೊಳ್ಳುವಂತ ಸೌಭಾಗ್ಯ, ನಿಮ್ಗೆ ಸಿಕ್ಕಿರುವಂತ ಸೌಭಾಗ್ಯವನ್ನ ಸರಿಯಾಗಿ ನೀವು ಬಳಸ್ಕೊಳ್ತೀರಿ ಅಂತ ಆಶಿಸ್ತೇನೆ.
ಬಳಿಕ ಗ್ರಾಮಾಂತರ ಜಿಲ್ಲಾ ಉಪನಿರ್ದೇಶಕರಾದ ಪ್ರಮೋದ್ ಕುಲಕರ್ಣಿ ಅವರು ಮಾತನಾಡಿ, ಮಕ್ಕಳು ಹೆಚ್ಚು ವಿದ್ಯಾವಂತರಾಗಿ ಬುದ್ಧಿವಂತರಾಗುತ್ತಾರೆ ಎಂಬುದು ತಪ್ಪು. ಎಷ್ಟೇ ವಿದ್ಯೆ ಇದ್ದರೂ ಸಂಸ್ಕಾರ ಇಲ್ಲದ ಮೇಲೆ ಆ ವಿದ್ಯೆಗೆ ಬೆಲೆನೇ ಇಲ್ಲ ಎಂದಿದ್ದಾರೆ.
ನಾವು ಪ್ರೀ ಯೂನಿವರ್ಸಿಟಿ ಅಂದ್ರೆ ಯೂನಿವರ್ಸಿಟಿ ಮೆಟ್ಟಿಲನ್ನು ಏರೋಕ್ಕಿಂತ ಪೂರ್ವದಲ್ಲಿ ಇಲ್ಲಿ ನಮ್ಮ ಭದ್ರ ಬುನಾದಿಯನ್ನ ಹಾಕೊಂಡು ಮುಂದೆ ಹೋಗುವಂತ ಒಂದು ಸ್ಟೇಜ್ ಇದು. ಆದ್ರೆ ವಿಪರ್ಯಾಸ ಅಂದ್ರೆ, ನನ್ನ ಒಂದು 32 ವರ್ಷದ ವೃತ್ತಿ ಜೀವನದೊಳಗೆ ನಾನು ಕಂಡುಕೊಂಡದ್ದು, ಈ ಒಂದು 2 ವರ್ಷ ಇದೆಯಲ್ಲ, ನೀವು 2 ವರ್ಷ ಇದನ್ನ ತುಂಬಾ ಸಮಯಕ್ಕೆ ಬೆಲೆ ಕೊಟ್ಟು, ಆ ನಂತರ ಇಂದ್ರಿಯಗಳ ಕಂಟ್ರೋಲ್ ಮಾಡಿ ಏನ್ ಇಲ್ಲಿಂದ ಮುಗಿಸ್ಕೊಂಡು ಹೋಗ್ತಿದ್ದೀರಲ್ಲ, ನಿಮ್ಮ ಜೀವನದಲ್ಲಿ ಎಲ್ಲಿಯೂ ದಾರಿ ತಪ್ಪುವಂಗಲಾಗಿದೆ. ಸೊ ಈ 2 ವರ್ಷ ತುಂಬಾ ಇಂಪಾರ್ಟೆಂಟ್ ಇದೆ.
ನಾವು ಯಾವುದೇ ಕಾರ್ಯಕ್ರಮ ಮಾಡಬೇಕಾದಾಗ ಗಣಪತಿ ಸ್ತೋತ್ರ ಮಾಡ್ತಿದ್ದೀವಿ. ಗಣಪತಿಗೆ ಮುಂದೆ ಸೊಂಡೆ ಇದೆ. ಈ ಅನೇಕ ನನ್ನ ಗುರು ಹಿರಿಯರು ಹೇಳ್ತಾ ಇದ್ರು, ಆ ಸೊಂಡೆಯನ್ನ ಹಿಂದೆ ಹಚ್ಚಿದ್ರೆ ಪ್ರಥಮ ಮತ್ತು ದ್ವಿತೀಯ PUC ವಿದ್ಯಾರ್ಥಿಗಳು ಇಲ್ಲಿಂದ ಹೋಗುವಾಗ ಹಿಂದೆ ಹಚ್ಕೊಂಡು ಹೋಗ್ತಾರೋ ಮುಂದೆ ಹಚ್ಕೊಂಡು ಹೋಗ್ತಿದ್ದಾರೆ ಅನ್ನುವಂಥ ತುಂಬಾ ಇಂಪಾರ್ಟೆಂಟ್ ಅನ್ನುವಂಥದ್ದು.
ಬಳಿಕ ಗ್ರಾಮಾಂತರ ಜಿಲ್ಲಾ ಪ್ರಿನ್ಸಿಪಾಲ್ಗಳ ಸಂಘದ ಅಧ್ಯಕ್ಷ ದಯಾನಂದ್ ಮಾತನಾಡಿ, ಪೋಷಕರು ತಮ್ಮ ದುಡಿಮೆಯ 80% ಹಣವನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ವ್ಯಯ ಮಾಡುತ್ತಾರೆ. ಕಾರಣ ಮಕ್ಕಳು ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸ ಮಾಡಿ ಉತ್ತಮ ಜೀವನ ರೂಪಿಸಿಕೊಳ್ಳಲಿ ಎಂಬ ದೃಷ್ಟಿಯಿಂದ. ಆದರೆ ಕೆಲವು ವಿದ್ಯಾರ್ಥಿಗಳು ಸಮಯ ಹಾಳು ಮಾಡಲು ಕಾಲೇಜಿಗೆ ಬಂದು ಸರಿಯಾಗಿ ವಿದ್ಯೆ ಕಲಿಯದೆ ಪೋಲಿಗಳಾಗಿರುತ್ತಾರೆ. ಇಂತಹ ಪರಿಸ್ಥಿತಿ ಬಂದಾಗ ನಿಮ್ಮ ಪೋಷಕರು ಎಷ್ಟು ನೋವು ಪಡುತ್ತಾರೆ ಎಂದು ಯೋಚನೆ ಮಾಡಿ ಎಂದರು.
ಈಗ ನಾವೆಲ್ಲರೂ ಓದ್ತಾನೆ ಇದ್ದೀವಿ, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ ಅವ್ರ ಪೇರೆಂಟ್ಸು ಕೂಡ ಸುಮಾರು ಹಣವನ್ನು ವ್ಯಯ ಮಾಡ್ತಾ ಇದ್ದಾರೆ. ಈಗ ಇಲ್ಲಿರುವಂಥ ಎಲ್ಲರೂ, ನನ್ನನ್ನು ಸೇರಿಸ್ಕೊಂಡು, ಇಲ್ಲಿ ಪತ್ರಕರ್ತರು ಇರ್ಬೋದು, ನಮ್ಮ ಉಪನಿರ್ದೇಶಕರು ಇರ್ಬೋದು, ಇಲ್ಲಿ ಉಪನ್ಯಾಸಕರು ಇರ್ಬೋದು, ಎಲ್ಲರೂ ಕೂಡ ಅವರು ದುಡಿದಂಥ ಹಣದಲ್ಲಿ ಸಾಮಾನ್ಯವಾಗಿ 60ರಿಂದ 70% ತಮ್ಮ ಮಕ್ಕಳ ಮೇಲೆ ಹಾಕ್ತಾ ಇದ್ದಾರೆ. ನಾವು ಇದನ್ನು ಎಷ್ಟೋ ಸರಿ ನೋಡಿದ್ದೀವಿ. ಇವಾಗ ನಮಗೆ 1 ಲಕ್ಷ 1.5 ಲಕ್ಷ ಸಂಬಳ ಬರ್ತದೆ ಅಂತಂದ್ರು ಅದರಲ್ಲಿ 5 ಲಕ್ಷ 6 ಲಕ್ಷ 7 ಲಕ್ಷ ಫೀಸ್ ಕಟ್ತಾ ಇದ್ವಿ. ಅಂದರೆ ಫೀಸ್ಗೆ ನಮಗೆ ದುಡ್ಡು 60-70% ಹೊರಟೋಗುತ್ತೆ. ಈಗ ಯಾರೋ ಒಬ್ರು ಕೂಲಿ ಮಾಡ್ತಾ ಇದ್ದಾನೆ ಬಡವ ಅಂದ್ರೂ ಕೂಡ 500 ರೂಪಾಯಿ ದುಡ್ಕೊಂಬಂದ್ರು ಅದರಲ್ಲಿ ಮಕ್ಕಳು ಓದಬೇಕು ಅಂತ ವಿದ್ಯಾಭ್ಯಾಸಕ್ಕೋಸ್ಕರ ಅವರು 500 ರೂಪಾಯಲ್ಲಿ 400 ರೂಪಾಯಿ ಖರ್ಚು ಮಾಡ್ತಾರೆ, 200 ರೂಪಾಯಿ ಮಾತ್ರ ಅವರ ಫ್ಯಾಮಿಲಿಗೆ ಬಳಸ್ಕೊಂತಾರೆ. ಅಂದರೆ ಇದರಲ್ಲಿ ಒಂದು ಎದ್ದು ಕಾಣುವಂಥ ವಿಚಾರ ಏನು ಹೇಳಿ, ಮನುಷ್ಯ ಯಾವುದೇ ಸ್ತರದಲ್ಲಿ ಬದುಕಲಿ, A1 grade, A2 grade ಅಥವಾ ಲಾಸ್ಟ್ ಗ್ರೇಡು ಅಂತ ಅವರೆಲ್ಲರೂ ಖರ್ಚು ಮಾಡ್ತಾ ಇರೋ ದುಡ್ಡು more than 60 to 70% education ಮೇಲೆ.
ಇನ್ನು ಇದೇ ಸಂದರ್ಭದಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ಧ್ರುವಶ್ರೀ ಹಾಗೂ ಊರ್ವಶಿ ಎಂಬ ವಿದ್ಯಾರ್ಥಿಗಳಿಗೆ ಅಭಿನಂದಿಸಿ ಸನ್ಮಾನಿಸಲಾಯಿತು.
Throughout the journey at Vidyavana and set a benchmark for their peers. Congratulations, both of you. Next we have Saujan. Next we have Sujana S.
ಈ ಸಂದರ್ಭದಲ್ಲಿ ವಿದ್ಯಾವನ ಪಿಯುಸಿ ಹಾಗೂ ಡಿಗ್ರಿ ಕಾಲೇಜಿನ ಅಧ್ಯಕ್ಷರಾದ ಸುಜಾತಾ ಬಿ, ಪ್ರಿನ್ಸಿಪಲ್ ಬೈರೆಡ್ಡಿ ಜಿ ಹಾಗೂ ಕಾಲೇಜಿನ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಮರಿಬೇಕು ಹಾಲು ಕುಡಿದು ಓಡಿದೆ.